2024ನೇ ವರ್ಷದಲ್ಲಿ ಅಖಂಡ ರಾಜಯೋಗ ಹೊಂದುವಂತಹ ರಾಶಿಗಳು ಯಾವುವು, ಯಾವೆಲ್ಲ ಫಲಗಳು ಪ್ರಾಪ್ತಿಯಾಗುತ್ತೆ, ಈ ರಾಶಿಯವರಿಗೆ ಮುಂದಿನ ಜೀವನದಲ್ಲಿ ಯಾವ ರಂಗದಲ್ಲಿ ಏಳಿಗೆಯನ್ನು ಕಾಣಬಹುದು ಎಂಬುದರ ಸಂಪೂರ್ಣ ಮಾಹಿತಿ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಬನ್ನಿ. ನೀವೇನು ನಮ್ಮ Degula Darshana Karnataka channel subscribe ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಕಾಣುವಂತಹ ಬೆಲ್ ಬಟನ್ ಒತ್ತಿದ್ರೆ ನಾವು ನೀಡುವ ಪ್ರತಿಯೊಂದು ಮಾಹಿತಿಗಳು ಉಚಿತವಾಗಿ ನಿಮ್ಮ ಮೊಬೈಲ್ಗೆ ಬರುತ್ತೆ. 2024ರಲ್ಲಿ ದ್ವಾದಶ ರಾಶಿಗಳಲ್ಲಿ 5 ರಾಶಿಯವರಿಗೆ ಅಖಂಡ ರಾಜಯೋಗ ಪ್ರಾಪ್ತಿಯಾಗುತ್ತೆ. ಯಾವಾಗಲಾದರೂ ಸರಿ ನವಗ್ರಹಗಳಲ್ಲಿ ಗುರುಗ್ರಹದ ಬಲವಿದ್ದರೆ ಸೋಲಿಲ್ಲದ ಜೀವನ ಹಾಗೂ ವಿಜಯವನ್ನು ನೀವು ಸಾಧಿಸಬಹುದೆಂದು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಹೇಳಲಾಗುತ್ತೆ. 80% ಜಾತಕ ದೋಷಗಳು ದೂರ ಮಾಡುವಂತಹ ಶಕ್ತಿ ಗುರುಗ್ರಹಕ್ಕಿದೆ. 2024ನೇ ಸಂವತ್ಸರ ಮೇ 1ನೇ ತಾರೀಕಿನಂದು ಗುರುಗ್ರಹವು ಮೇಷರಾಶಿಯಿಂದ ವೃಷಭ ರಾಶಿಗೆ ಪ್ರವೇಶ ಮಾಡಲಿದ್ದಾನೆ. ಈ ಗುರು ಸಂಚಾರದ ಬದಲಾವಣೆಯಿಂದ 2024ರಲ್ಲಿ 5 ರಾಶಿಯವರಿಗೆ ಅಖಂಡ ರಾಜಯೋಗ ಅಥವಾ ಶುಭಯೋಗಗಳು ಉಂಟಾಗಲಿದೆ. ಈ 5 ರಾಶಿಗಳಲ್ಲಿ ಮೊಟ್ಟ ಮೊದಲನೆಯ ರಾಶಿ ಮೇಷರಾಶಿ. ಇದಕ್ಕೆ ಕಾರಣ ಏನೆಂದರೆ ಮೇಷರಾಶಿಯಿಂದ ನೋಡಿದಾಗ ಗುರು ಸಂಚಾರ ಬದಲಾಗುವಂತಹ ವೃಷಭ ರಾಶಿ ಎರಡನೆಯ ರಾಶಿ ಅಥವಾ ಮನೆಯಾಗುತ್ತೆ. ಅಂದರೆ ಮೇಷರಾಶಿಯವರಿಗೆ ದ್ವಿತೀಯದಲ್ಲಿ ಸಂಚಾರ ಇದೆ. ದ್ವಿತೀಯ ಅಂದರೆ ಅದು ವಾಕ್ಸ್ಥಾನ, ಧನಸ್ಥಾನ ಹಾಗೂ ಕುಟುಂಬ ಸ್ಥಾನ. ಆದ್ದರಿಂದ ಮೇಷರಾಶಿಯವರಿಗೆ 2024ರಲ್ಲಿ ಕುಟುಂಬ ಜೀವನ ಬಹಳ ಚೆನ್ನಾಗಿರುತ್ತೆ. ಕುಟುಂಬದ ಪ್ರತಿ ಸಮಸ್ಯೆಗಳು ದೂರವಾಗುತ್ತೆ. ಹಣಕಾಸಿನ ವಿಚಾರದಲ್ಲಿ ಬಹಳ ಚೆನ್ನಾಗಿರುತ್ತೆ. ಆರ್ಥಿಕವಾಗಿ ಅದ್ಭುತ ಏಳಿಗೆಗಳನ್ನು ನೀವು ನೋಡಬಹುದು. ನಿಮ್ಮ ಮಾತಿಗೆ ಗೌರವ ಹಾಗೂ ಬೆಲೆ ಹೆಚ್ಚಾಗ್ತಾ ಹೋಗುತ್ತೆ. ಆದ್ದರಿಂದ ಮಾತಿಗೆ ಬೆಲೆ, ಕುಟುಂಬದಲ್ಲಿ ಏಳಿಗೆ ಹಾಗೂ ಶಾಂತಿ, ಹಣಕಾಸಿನ ವಿಚಾರದಲ್ಲಿ ನೆಮ್ಮದಿ ಹಾಗೂ ಅಭಿವೃದ್ಧಿಯನ್ನು ಗುರು ಸಂಚಾರದ ಫಲವಾಗಿ ನೀವು ಪಡಿಬಹುದು. ಹಾಗೆಯೇ ಗುರು ಸಂಚಾರದ ಫಲವಾಗಿ 2024ರಲ್ಲಿ ರಾಜಯೋಗ ಹೊಂದುವಂತಹ ಎರಡನೆಯ ರಾಶಿ ಮಕರ ರಾಶಿ. ಏಕೆಂದರೆ ಮಕರ ರಾಶಿಯಿಂದ ಲೆಕ್ಕ ಹಾಕಿದಾಗ ಗುರು ಸಂಚಾರ ಮಾಡುವಂತಹ ವೃಷಭ ರಾಶಿ ಐದನೆಯ ರಾಶಿಯಾಗುತ್ತೆ. ಅಂದರೆ ಮಕರ ರಾಶಿಗೆ ಗುರುವು ಪಂಚಮ ಸ್ಥಾನದಲ್ಲಿ ಸಂಚಾರವನ್ನು ಮಾಡಲಿದ್ದಾನೆ. ಈ ಪಂಚಮ ಸಂಚಾರದಿಂದ ಮಕರ ರಾಶಿಯವರಿಗೆ ಸಂತಾನಕ್ಕೆ ಸಂಬಂಧಿಸಿದ ವ್ಯವಹಾರಗಳು ಉತ್ತಮ ಫಲವನ್ನು ನೀಡುತ್ತೆ. ಸಂತಾನ ಇಲ್ಲದ ಮಕರ ರಾಶಿಯವರಿಗೆ ಖಚಿತವಾಗಿ 2024ರಲ್ಲಿ ಸಂತಾನ ಫಲ ಪ್ರಾಪ್ತಿಯಾಗುತ್ತೆ. ಸಂತಾನಕ್ಕಾಗಿ ಇಷ್ಟು ದಿನ ಪಟ್ಟಂತಹ ಕಷ್ಟ ದುಃಖಗಳು ದೂರವಾಗಿ ಸಂತಾನ ಪ್ರಾಪ್ತಿಯಾಗುತ್ತೆ. ಸಂತಾನ ಪ್ರಾಪ್ತಿ ಆದ ನಂತರ ವಿಶೇಷವಾಗಿ ಆ ಸಂತಾನದಿಂದಲೇ ನಿಮಗೆ ಉತ್ತಮ ಹೆಸರು ಹಾಗೂ ಏಳಿಗೆ ಅನ್ನೋದು ಉಂಟಾಗುತ್ತೆ. ಜೀವನದ ಪ್ರತಿಯೊಂದು ಕಷ್ಟ ಕಾರ್ಪಣ್ಯಗಳು ದೂರವಾಗ್ತಾ ಹೋಗುತ್ತೆ. ಅಥವಾ ಈಗಾಗಲೇ ಮಕ್ಕಳಿದ್ದರೆ ಅಥವಾ ಸಂತಾನವಿದ್ದರೆ ಅವರಿಂದ ಉತ್ತಮವಾದಂತಹ ಗೌರವ ಹಾಗೂ ಹೆಸರು ನಿಮಗೆ ಪ್ರಾಪ್ತಿಯಾಗುತ್ತೆ. ಹಣಕಾಸಿನ ವಿಚಾರದಲ್ಲಿ ಹಾಗೂ ಆರೋಗ್ಯದ ವಿಷಯದಲ್ಲೂ ಕೂಡ ಉತ್ತಮ ಫಲಗಳು ನಿಮಗೆ ಪ್ರಾಪ್ತಿಯಾಗುತ್ತೆ. ಹಾಗೆಯೇ 2024ರಲ್ಲಿ ಗುರು ಸಂಚಾರದ ಫಲವಾಗಿ ರಾಜಯೋಗ ಹೊಂದುವಂತಹ ಮೂರನೆಯ ರಾಶಿ ವೃಶ್ಚಿಕ ರಾಶಿ. ಈ ರಾಶಿಯವರಿಗೆ ಗುರುವಿನ ಸಂಚಾರ ಸಪ್ತಮ ಸಂಚಾರವಾಗುತ್ತೆ. ಅಂದರೆ ಏಳನೆಯ ಮನೆಯಲ್ಲಿ ಗುರು ಸಂಚಾರವನ್ನು ಮಾಡ್ತಿದ್ದಾನೆ. ಈ ಸಪ್ತಮ ಸಂಚಾರದ ಫಲವಾಗಿ ವೃಶ್ಚಿಕ ರಾಶಿಯವರಿಗೆ 2024ರಲ್ಲಿ ಖಚಿತವಾಗಿ ಮದುವೆ ಭಾಗ್ಯ ಕೂಡಿ ಬಂದು ಮದುವೆಯಾಗುತ್ತೆ. ವೃಶ್ಚಿಕ ರಾಶಿಯ ಎಷ್ಟೋ ಜನರು ಮದುವೆ ಭಾಗ್ಯ ಇಲ್ಲದೆ ನಾನಾ ಚಿಂತೆಗೆ ಒಳಗಾಗಿರ್ತೀರಿ. ಅಂಥವರು ಈ ವರ್ಷದಲ್ಲಿ ಮನಸ್ಸಿಗೆ ಇಷ್ಟವಾದಂತಹ ವ್ಯಕ್ತಿಯ ಜೊತೆಗೆ ಖಚಿತವಾಗಿ ಮದುವೆಯನ್ನು ಹೊಂದಲಿದ್ದೀರಿ. ಉತ್ತಮ ಸಂಬಂಧಗಳು ಬಂದು ಮದುವೆ ಏರ್ಪಡುತ್ತೆ. ಹಾಗೆಯೇ ಗಂಡ ಹೆಂಡತಿ ಮಧ್ಯೆ ಇರುವಂತಹ ಕಲಹಗಳು, ಭಿನ್ನಾಭಿಪ್ರಾಯಗಳು ಕೂಡ ದೂರವಾಗುತ್ತೆ. ವೃಶ್ಚಿಕ ರಾಶಿಯ ದಂಪತಿಗಳು ಏನಾದರೂ ದೂರವಾಗಿದ್ದರೆ ಈ ವರ್ಷದಲ್ಲಿ ಖಚಿತವಾಗಿ ಒಂದಾಗ್ತೀರಿ. ಮದುವೆ ಜೀವನ ಕೂಡ ತುಂಬ ಚೆನ್ನಾಗಿರುತ್ತೆ. ಹಾಗೆಯೇ ಪಾರ್ಟ್ನರ್ಸ್ ಜೊತೆ ಏನಾದರೂ ವ್ಯವಹಾರವನ್ನು ನಡೆಸ್ತಾ ಇದ್ರೆ ಗುರು ಸಂಚಾರದ ಫಲದಿಂದ ವಿಶೇಷ ಅದೃಷ್ಟ ಅನ್ನೋದು ಕೂಡ ಪ್ರಾಪ್ತಿಯಾಗುತ್ತೆ. ಒಟ್ಟಾರೆಯಾಗಿ ವಿವಾಹದ ಸಮಸ್ಯೆಗಳು, ದಾಂಪತ್ಯದ ಸಮಸ್ಯೆಗಳು, ವ್ಯವಹಾರದ ಸಮಸ್ಯೆಗಳು ತೀರಿ ವೃಶ್ಚಿಕ ರಾಶಿಯವರಿಗೆ ಅದ್ಭುತ ರಾಜಯೋಗ ಈ ವರ್ಷ ಉಂಟಾಗಲಿದೆ. ಹಾಗೆಯೇ 2024ರಲ್ಲಿ ರಾಜಯೋಗವನ್ನು ಹೊಂದುವಂತಹ ನಾಲ್ಕನೆಯ ರಾಶಿ ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಗುರುವು ಮೇ ತಿಂಗಳಿನಿಂದ ಭಾಗ್ಯದಲ್ಲಿ ಸಂಚಾರವನ್ನು ಮಾಡಲಿದ್ದಾನೆ. ಅಂದರೆ ಒಂಬತ್ತನೆಯ ಮನೆಯಲ್ಲಿ ಸಂಚಾರವನ್ನ ಮಾಡ್ತಾ ಇದ್ದಾನೆ. ಪೂರ್ವಜನ್ಮದ ಪುಣ್ಯಫಲ ಎನ್ನುವುದು ಕನ್ಯಾ ರಾಶಿಯ ಮೇಲೆ ಉಂಟಾಗುತ್ತೆ. ಕನ್ಯಾ ರಾಶಿಯವರು ಮುಟ್ಟಿದ್ದೆಲ್ಲ ಬಂಗಾರವಾಗುತ್ತೆ. ಆರ್ಥಿಕವಾಗಿ ಕನ್ಯಾ ರಾಶಿಗೆ ಸೋಲು ಅನ್ನೋದೇ ಇರೋದಿಲ್ಲ. ವಿಪರೀತವಾದಂತಹ ಧನಲಾಭ ಉಂಟಾಗುತ್ತೆ. ಆರೋಗ್ಯದ ಸಮಸ್ಯೆಗಳು ದೂರವಾಗಿ ಶತ್ರುಗಳಿಂದ ಆಗುವಂತಹ ಕಷ್ಟಗಳು ಕೂಡ ಕಳೆದು ಹೋಗುತ್ತೆ. ಅಂದುಕೊಂಡಂತಹ ಕೆಲಸಗಳು ಅಂದುಕೊಂಡಂತೆ ಜರುಗುತ್ತೆ. ಒಟ್ಟಾರೆಯಾಗಿ ಈ ವರ್ಷ ಉತ್ತಮವಾದಂತಹ ಫಲಗಳನ್ನು ಕನ್ಯಾ ರಾಶಿಯವರು ನೋಡಬಹುದು. ಹಾಗೆಯೇ 2024ರಲ್ಲಿ ಗುರು ಸಂಚಾರದ ಫಲವಾಗಿ ರಾಜಯೋಗವನ್ನು ಹೊಂದುವಂತಹ ಐದನೆಯ ರಾಶಿ, ಕೊನೆಯ ರಾಶಿ ಕರ್ಕಾಟಕ ರಾಶಿ. ಕರ್ಕಾಟಕ ರಾಶಿಯವರಿಗೆ ಗುರುವು 2024 ಮೇ ತಿಂಗಳಿನಿಂದ ಲಾಭಸ್ಥಾನದಲ್ಲಿ ಸಂಚಾರವನ್ನು ಮಾಡಲಿದ್ದಾನೆ. ಅಂದರೆ 11ನೆಯ ಮನೆಯಲ್ಲಿ ಅಥವಾ 11ನೆಯ ರಾಶಿಯಲ್ಲಿ ಸಂಚಾರವನ್ನು ಮಾಡಲಿದ್ದಾನೆ. ಮಣ್ಣು ಹಿಡಿದರೂ ಕೂಡ ಬಂಗಾರವಾಗುವಂತಹ ಸಂಚಾರ ಅಂದರೆ ಅದು 11ನೆಯ ಮನೆಯ ಸಂಚಾರ ಅಥವಾ ಸ್ಥಾನ. ಆದ್ದರಿಂದ ಕರ್ಕಾಟಕ ರಾಶಿಯವರಿಗೆ ಈ 2024ನೇ ಸಂವತ್ಸರ ವಿಶೇಷವಾಗಿ ಸಹಕರಿಸುತ್ತೆ. ಒಂದೇ ಸಲ ಜೀವನದಲ್ಲಿ ಉನ್ನತ ಮಟ್ಟಕ್ಕೆ ನೀವು ಏರಲಿದ್ದೀರಿ. ವೃತ್ತಿಪರವಾಗಿ ವಿಶೇಷ ಫಲಗಳು ಪ್ರಾಪ್ತಿಯಾಗುತ್ತೆ. ನೀವು ಯಾವ ರಂಗದಲ್ಲಿದ್ದರೂ ಕೂಡ ನೀವೇ ನಂಬರ್ 1 ಆಗಲಿದ್ದೀರಿ. ಆಕಸ್ಮಿಕ ಧನಪ್ರಾಪ್ತಿ ಕೂಡ ಉಂಟಾಗುತ್ತೆ. ಆರೋಗ್ಯದ ಸಮಸ್ಯೆಗಳು ದೂರವಾಗುತ್ತೆ. ಶತ್ರುಬಾಧೆ, ವಿಪರೀತ ಖರ್ಚುಗಳು ಕೂಡ ಸಂಪೂರ್ಣ ಕಡಿಮೆಯಾಗುತ್ತೆ. ಕೋರ್ಟ್ ಕೇಸ್ ಸಮಸ್ಯೆಗಳಿಂದ ಮುಕ್ತಿ ದೊರೆಯಲಿದೆ. ಸೋಲಿಲ್ಲದ ವರ್ಷವನ್ನ ಕರ್ಕಾಟಕ ರಾಶಿಯವರು ಈ ಬಾರಿ ಹೊಂದಲಿದ್ದಾರೆ. ಮೇ 1ನೇ ತಾರೀಕಿನಿಂದ ಗುರು ಸಂಚಾರದ ಬದಲಾವಣೆಯಿಂದ ಮೇಷರಾಶಿ, ಮಕರ ರಾಶಿ, ವೃಶ್ಚಿಕ ರಾಶಿ, ಕನ್ಯಾ ರಾಶಿ ಹಾಗೂ ಕರ್ಕಾಟಕ ರಾಶಿ. ಈ 5 ರಾಶಿಯವರಿಗೆ ವಿಶೇಷ ರಾಜಯೋಗ ಉಂಟಾಗಲಿದೆ. ನಿಮ್ಮ ರಾಶಿ ಯಾವುದೆಂದು ತಪ್ಪದೆ ಕಮೆಂಟ್ ಮಾಡಿ. ಈ 2024ನೇ ವರ್ಷದಲ್ಲಿ ಯಾವ ರಾಶಿಯವರು ಬಹಳ ಜಾಗ್ರತೆಯಿಂದ ಇರಬೇಕು ಅಂತ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಇಂತಹ ಮಾಹಿತಿ ನಿಮ್ಗೆ ಇಷ್ಟ ಆದರೆ ತಪ್ಪದೇ ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಧನ್ಯವಾದ ಸ್ನೇಹಿತರೆ.